ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಿ ಸಿಕ್ಕಾಪಟ್ಟೆ ಕಂಟೆಂಟ್ ಇದೆ, ಸಿಕ್ಕಾಪಟ್ಟೆ ಕಂಟೆಂಟ್ ಇದೆ. ಪ್ರತಿಯೊಂದು ಐದು ನಿಮಿಷಕ್ಕೂ ವಿಡಿಯೋ ಮಾಡೋ ರೇಂಜ್ಗೆ ಅಂತ ಕಂಟೆಂಟ್ ಕ್ರಿಯೇಟ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಅಂಡ್ ಅದರಲ್ಲಿ ಮೈನ್ ಇಂಪಾರ್ಟೆಂಟ್ ಆಗಿ ಏನಪ್ಪಾ ಅಂದ್ರೆ, ಇವತ್ತು ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ಗೆ ಕೈ ಮುಗಿದು ನನ್ನ ಮನೆಯಿಂದ ಕಳಿಸ್ಬಿಡಿ ಅಂತ ಹೇಳಿದ್ರು ಲೈವ್ ನಲ್ಲಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ವ್ಯಕ್ತಿ ಏಕವಚನದಲ್ಲಿ ಮಾತಾಡ್ತಾ ಇದ್ದಾನೆ, ಅಗೌರವದಿಂದ ಮಾತಾಡ್ತಾ ಇದ್ದಾನೆ. ಆದ್ರೆ ಬಿಗ್ ಬಾಸ್ ಅವ್ರು ಯಾವುದೇ ರೀತಿ ಅನೌನ್ಸ್ ಮಾಡ್ಲಿಲ್ಲ, ಆ ಒಂದು ವ್ಯಕ್ತಿಗೆ ಈ ತರ ಮಾತಾಡ್ಬೇಡಿ ಅಂತ ನೀವು ಹೇಳಲಿಲ್ಲ. ನಮ್ಮ ಒಂದು ಕ್ಯಾರೆಕ್ಟರ್ನ ನಾವು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಬಿಗ್ ಬಾಸ್ಗೆ ಬಂದಿಲ್ಲ. ನಾನು ನನ್ಗೆ ಹೊರಗಡೆ ತುಂಬಾನೇ ರೆಸ್ಪೆಕ್ಟ್ ಇದೆ, ನನ್ಗೆ ಈ ತರ ಇದ್ರೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬಿಡಿ ಅಂತ ಏನು ನಮಸ್ಕಾರ ಹಾಕಿ ಬಿಗ್ ಬಾಸ್ಗೆ ಹೇಳಿದ್ರು. ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂದ್ರೆ, ಇವತ್ತು ಏನು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ರಘು ಅವರು ಬಂದಿದ್ದಾರೆ. ರಘು ಅವರು ಮತ್ತೆ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಮತ್ತೆ ನಡೆದಂತ ಗಲಾಟೆಯಲ್ಲಿ ರಘು ಅವರು ತುಂಬಾನೇ ಏಕವಚನವಾಗಿ ಮಾತಾಡಿದ್ದಾರೆ ಅಶ್ವಿನಿ ಗೌಡ ಅವರಿಗೆ ಮತ್ತೆ ಜಾನ್ವಿ ಅವರಿಗೆ ಅಂತ ಅವರ ಅಭಿಪ್ರಾಯದ ಕುರಿತಾಗಿ ಅವರು ಬಿಗ್ ಬಾಸ್ ಹತ್ರ ಹೇಳ್ತಾರೋ, ರಘು ಅವರು ಇಷ್ಟೆಲ್ಲ ಏಕವಚನದಲ್ಲಿ ನಮ್ಮನ್ನ ಮಾತಾಡ್ಬೇಕಾದ್ರೆ ಬಿಗ್ ಬಾಸ್ ಅವರು ಅಟ್ಲೀಸ್ಟ್ ಒಂದು ಅನೌನ್ಸ್ಮೆಂಟ್ ಮಾಡ್ಬೇಕಾಯ್ತು, ಈ ತರ ಮಾತಾಡೋಂಗಿಲ್ಲ. ಬಿಗ್ ಬಾಸ್ ನಲ್ಲಿ ಒಂದು ರೂಲ್ ಬುಕ್ಕೇ ಇದೆ, ಪ್ರತಿಯೊಬ್ಬ ಕಂಟೆಸ್ಟೆಂಟ್ಸ್ಗೂ ಒಬ್ಬ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋದು ಒಂದು ರೂಲ್ ಬುಕ್ಕೇ ಇದೆಯಲ್ಲ, ನೀವ್ ಯಾಕೆ ಇಂಟರಪ್ಟ್ ಮಾಡಿ ಅವ್ರಿಗೆ ಹೇಳಿಲ್ಲ, ಬುದ್ಧಿ ಹೇಳಿಲ್ಲ? ಇದ್ರ ಬಗ್ಗೆ ನಾನು ಖಂಡಿತವಾಗೂ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಹತ್ರ ಕೇಳೇ ಕೇಳ್ತೀನಿ, ಯಾವ ತರ ಅವರು ನಮ್ಮನ್ನ ಏಕವಚನದಲ್ಲಿ ಮಾತಾಡಕ್ ಅಧಿಕಾರ ಇದೆ ಅವ್ರಿಗೆ ಅಂದ್ಬಿಟ್ಟು ತುಂಬಾನೇ ಹೊತ್ತು ತುಂಬಾ ಡಿಸ್ಕಷನ್ ಮಾಡ್ತಾ ಇದ್ರು. ಜಾನ್ವಿ ಅವ್ರು ಆಗಿರ್ಬೋದು, ಮತ್ತೆ ಇವರು ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಮತ್ತೆ ಅಶ್ವಿನಿ ಗೌಡ ಆಗಿರ್ಬೋದು, ತುಂಬಾನೇ ಹೊತ್ತು ಡಿಸ್ಕಷನ್ ಮಾಡ್ತಾ ಇದ್ರು. ಅಲ್ಲಿ ಆ ಒಂದು ಜಗಳಕ್ಕೆ ಕಾರಣವಾದಂತ ಇನ್ಸಿಡೆಂಟ್ ಗಳಾಗಿರ್ಬೋದು, ಪ್ರತಿಯೊಂದನ್ನು ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಇವ್ರು ಏನ್ ಮಾತಾಡ್ತಾ ಇದ್ರು ಅಂದ್ರೆ, ಮೊದಲಿಗೆ ಆ, ಅಶ್ವಿನಿ ಗೌಡ ಅವ್ರು ರಿಯಾಕ್ಟ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ರಘು ಅವರು ಕೊಡ್ತಾ ಇದ್ದಂತ ರೀಸನ್ಸ್ ಅಲ್ಲಿ ತುಂಬಾನೇ ಇಂಗ್ಲಿಷ್ ವರ್ಡ್ಸ್ ನ ಯೂಸ್ ಮಾಡ್ತಾ ಇದ್ರಂತೆ. ಸೊ ಕನ್ನಡದ ಬಿಗ್ ಬಾಸ್ ಶೋಗ್ ಬಂದು ಕನ್ನಡ ಮಾತಾಡಿದ್ರ ಬದಲಾಗಿ ಇಂಗ್ಲಿಷ್ ನಲ್ಲಿ ರೀಸನ್ಸ್ ಕೊಡ್ತಾ ಇದ್ರ ಅಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರಿಗೆ ಸ್ವಲ್ಪ ಕೋಪ ಬಂದ್ಬಿಟ್ಟು ನೀವು ಕನ್ನಡದಲ್ಲಿ ಮಾತಾಡಿದಿ, ಕನ್ನಡ ಬಿಗ್ ಬಾಸ್ ಶೋ ಅಂತ ಸ್ಟಾರ್ಟ್ ಆಯ್ತು. ನಂತರ ಇವರು ಏನು ರಘು ಅವರು ಇದ್ದಾರೆ, ಅವರು ರೆಸ್ಪೆಕ್ಟ್ಫುಲ್ ಆಗಿ ಮೇಡಮ್ ಅನ್ನೋದಾಗ್ಲಿ ಆ ತರ ಮಾತಾಡಿದಿರ ಇವ್ರಿಗೆ ಆ, ಹೋಗು ಬಾ ಕುತ್ಕೋ ಅನ್ನೋ ತರ ಮಾತಾಡ್ತಾ ಇದ್ರಂತೆ. ಇದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರು, ತುಂಬಾ ಅಂದ್ರೆ ತುಂಬಾ ನೋವಾಯ್ತಂತೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರಿಗೆ. ಜಾನ್ವಿ ಅವ್ರಿಗೆ ಅಶ್ವಿನಿ ಗೌಡ ಅವ್ರಿಗೆ ಯಾರೇ ಆಗ್ಲಿರ್ಲಿ ತುಂಬಾ ರೆಸ್ಪೆಕ್ಟ್ ಕೊಡ್ಬೇಕಂತೆ ಅದ್ರ ವಿಚಾರವಾಗಿ ಮಾತಾಡ್ತಾ ಇದ್ರು. ಈ ಒಂದು ವಿಚಾರವಾಗಿ ಬಿಗ್ ಬಾಸ್ಗೂ ಸಹ ಬಿಗ್ ಬಾಸ್ ಮಾಡಿದ್ದು ತುಂಬಾ ತಪ್ಪು. ಬಿಗ್ ಬಾಸ್ ಅವರು ಅನೌನ್ಸ್ಮೆಂಟ್ ಮಾಡ್ಬೇಕಾಯ್ತು, ಬಿಗ್ ಬಾಸ್ ಅವರು ಈ ಕೂಡಲೇ ರಘು ಅವ್ರನ್ನ ಆಚೆ ಕಳಿಸ್ಬೇಕಾಗಿತ್ತು, ಅವ್ರಿಗೆ ಬುದ್ಧಿ ಹೇಳ್ಬೇಕಾಯ್ತು ಅನ್ನೋ ವಿಚಾರವಾಗಿ ಆ, ಮಾತುಕತೆ ನಡೆಸ್ತಾ ಇದ್ರು. ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಕುರಿತಂತಹ ಲೈವ್ ಅಪ್ಡೇಟ್ಸ್ಗಾಗಿ, ರಿವ್ಯೂಸ್ಗಾಗಿ ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಫಾಲೋ ಮಾಡ್ಕೊಳ್ಳಿ.